ನಿಮ್ಮ ಮೂಲಕ ಇಡೀ ರಾಜ್ಯದ ಜನತೆಯನ್ನು ಬೇಡ್ಕೋತೀನಿ, ದಯಮಾಡಿ ಅಂದಿನ ದಿವಸ ಎಲ್ಲರೂ ಕೂಡ ತಾವೇ ಸ್ವಯಂ ಸ್ವಯಂ ಪ್ರೇರಿತರಾಗಿ ಹಾಸನಕ್ಕೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯವ್ರ ಬಗ್ಗೆ ಅವರು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳಿಗೆ, ಅವ್ರು ಕೊಟ್ಟಿರ್ತಕ್ಕ ಕೊಡುಗೆಗಳಿಗೆ ಏನಾದರೂ ನೀವು ಗೌರವ ಸೂಚಿಸಬೇಕು, ಅಭಿನಂದಿಸಬೇಕು ಅಂದರೆ ದಯಮಾಡಿ ಎಲ್ಲರೂ ಬಂದು ಆ ದಿನ ಭಾಗವಹಿಸಿ ಅವ್ರಿಗೆ ಅಭಿನಂದನಾ ಸಮಾರಂಭದಲ್ಲಿ ತಾವು ಸಹಭಾಗಿತ್ವ ವಹಿಸಿ ಅಂತ ಹೇಳಿ ಕೋರ್ಕೋತೀನಿ.
ಡಿಸೆಂಬರ್ ಐದರಂದು ಹಾಸನದಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಐದು ಜಿಲ್ಲೆಗಳ ಕಾರ್ಯಕರ್ತರನ್ನ ಮತ್ತು ಅಹಿಂದ ಮುಖಂಡರುಗಳು ಕಾರ್ಯಕರ್ತರನ್ನ ಸೇರಿಸಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನು ಮಾಡಲಾಗ್ತಿದೆ. ಅದರಲ್ಲೂ ಸಹ ಮೈಸೂರಿನಲ್ಲಂತೂ ಸಾಕಷ್ಟು ದೊಡ್ಡ ಮಟ್ಟದ ತಯಾರಿಯನ್ನ ಮೈಸೂರು ಭಾಗದ ಸಿದ್ದರಾಮಯ್ಯ ಅಭಿಮಾನಿಗಳು ಮತ್ತು ಅಹಿಂದ ಮುಖಂಡರುಗಳು ಮಾಡ್ತಾ ಇರುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಿದೆ. ಹಾಸನದಲ್ಲಿ ಯಾಕೆ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶವನ್ನು ಮಾಡಲಾಗ್ತಿದೆ ಅಂತ ನನ್ನ ಜೊತೆ ವಿಚಾರ ಕುರಿತು ಮಾತನಾಡ್ತಾ ಹೋಗ್ತಾರೆ ಎಂ ಎಲ್ ಸಿ ತಿಮ್ಮಯ್ಯವರು ಇದ್ದಾರೆ, ಮಾತನಾಡ್ಸೋಣ. ಸರ್ ಮತ್ತೆ ನಮಸ್ತೆ ಸರ್. ಸರ್ ಸರ್ ಚರ್ಚೆ ಆಗ್ತಿದೆ ಸಾಕಷ್ಟು ಈಗಾಗಲೇ ಹಾಸನದಲ್ಲೇ ಡಿಸೆಂಬರ್ ಐದರಂದು ಸಿದ್ದರಾಮಯ್ಯನವರು ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಾ ಇದ್ದೀರಿ. ಸಾಕಷ್ಟು ಸಭೆಗಳನ್ನು ಮಾಡಲಾಗ್ತಿದೆ. ಇವತ್ತು ಸಹ ಕೇರ್ ಕ್ಷೇತ್ರದ ಒಂದು ಸಭೆ ಇತ್ತು. ಸಂಪೂರ್ಣವಾಗಿ ಸರ್ ಎಲ್ಲ ಜಾತಿಗಳ ಮುಖಂಡರುಗಳ ಜೊತೆಗೂಡಿ ಮತ್ತು ಎಲ್ಲ ಸಮುದಾಯ ನಾಯಕರನ್ನ ಒಗ್ಗಟ್ಟಾಗಿ ತಗೊಂಡು ಒಂದು ಸಮಾವೇಶವನ್ನು ಮಾಡಲಾಗ್ತಿದೆ. ನೀವು ಯಾವ ರೀತಿ ತಯಾರು ಮಾಡ್ಕೊಂಡಿದ್ದೀರಿ ಸರ್?
ಸಿದ್ದರಾಮಯ್ಯನವರು ಯಾವುದೇ ಒಂದು ಜಾತಿ, ಒಂದು ವರ್ಗ, ಒಂದು ಧರ್ಮಕ್ಕೆ ಸೇರಿದವರಲ್ಲ. ಸರ್ವೇ ಜನ ಸುಖಿನೋ ಭವಂತು ಅನ್ನೋಗೆ ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಧರ್ಮದ ಬಡವರ ಪರ ಅವರಿದ್ದಾರೆ, ಬಡವರು ಅವ್ರ ಪರ ಇದ್ದಾರೆ. ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಈಗ ಗ್ಯಾರಂಟಿಗಳಿರ್ಬೋದು. ಈ ಗ್ಯಾರಂಟಿ ಕೊಟ್ಟಿರೋದು ಯಾವುದೇ ಒಂದು ಧರ್ಮಕ್ಕೆ ಕೊಟ್ಟಿಲ್ಲ ಅವರು, ಯಾವುದೇ ಒಂದು ವರ್ಗಕ್ಕೆ ಕೊಡಲಿಲ್ಲ, ಯಾವುದೇ ಒಂದು ಜಾತಿಗೆ ಕೊಡಲಿಲ್ಲ. ಕೊಟ್ಟಿದ್ದು ಎಲ್ಲ ಬಡವರಿಗೆ, ಯಾರ್ಯಾರು ಈ ಒಂದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೋ ಅವರೆಲ್ಲರೂ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಕಾರ್ಯಕ್ರಮ ಕೊಡ್ತಾರೆ ಎಲ್ಲರೂ. ನೀವು ಯಾವುದೇ ತಗೊಳ್ಳಿ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಈ ರಾಜ್ಯದಲ್ಲಿ ಹಸಿದು ಹಸಿದಿಂದ ಹಸಿವಿನಿಂದ ಬಳಲಬಾರ್ದು, ಹಸಿದು ಇರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹತ್ತು ಕೆ ಜಿ ಅಕ್ಕಿ ಮಾಡಿದ್ರು. ಆಮೇಲೆ ಮಕ್ಕಳು ನ್ಯೂಟ್ರಿಷನ್ನಿಂದ ಕೊರತೆಯಿಂದ ಬಳಲಬಾರ್ದು ಅಂಥೇಳಿ ಹಾಲು ಮೊಟ್ಟೆ ಕೊಟ್ಟರು. ಮತ್ತು ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟರು ಸರ್. ಮಕ್ಕಳಿಗೆ ಎಲ್ಲ ಮಕ್ಕಳು ಸ್ಕೂಲಿಗೆ ಶೂಸ್ ಹಾಕೊಂಡು ಹೋಗ್ತಾರೆ ಅಂತೇಳಿ, ಬಡ ಮಕ್ಕಳು ಹಳ್ಳಿಗಳಿಗೆ ಕೈ ಬರೀ ಕಾಲಲ್ಲಿ ಹೋಗ್ತಾರೆ ಅಂತೇಳಿ ಶೂಸ್ ಕೊಟ್ಟರು. ಇದು ಯಾವುದೇ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಅಥವಾ ಒಂದೇ ಇವ್ರಿಗೊಂದು ಕೊಡಲಿಲ್ಲ, ಎಲ್ಲ ವರ್ಗದ ಮಕ್ಕಳು ಕೊಟ್ಟರು. ಇಂಥ ಕಾರ್ಯಕ್ರಮ ಕೊಡ್ತಕ್ಕಂಥ, ಇಂಥ ಉದಾರ ಮನಸ್ಸಿರ್ತಕ್ಕಂಥ ನಾಯಕರು ನಮ್ಮ ದೇಶದಲ್ಲಿ ಬರಬೇಕು. ಆಗಲೇ ನಾವು ಧರ್ಮಾತೀತ, ಜಾತ್ಯತೀತ, ವರ್ಗಾತೀತ ಮಾಡ್ತೀವಿ. ಈ ಸಂವಿಧಾನದಲ್ಲಿ ಏನಿದಾರಲ್ಲ, ಆ ಸಂವಿಧಾನದಲ್ಲಿ ಏನು ಹೇಳಿದ್ರು ಅದನ್ನು ಮಾಡ್ತಾ ಇರ್ತಕ್ಕಂಥವ್ರೇ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಈ ರಾಷ್ಟ್ರದಲ್ಲಿ ಯಾವ ಬೇರೆ ಮುಖ್ಯ ಬೇರೆ ಮುಖ್ಯಮಂತ್ರಿಗಳು ಒಂದು ಧರ್ಮದ ಬಗ್ಗೆ ಮಾತಾಡ್ತಾರೆ, ಒಂದು ವರ್ಗದ ಬಗ್ಗೆ ಮಾತಾಡ್ತಾರೆ.
ಇವರು ಆ ಥರ ಆ ರೀತಿ ಇಲ್ಲ, ಎಲ್ಲರನ್ನೂ ಸರ್ವ ಸರ್ವಜನಾಂಗದ ಶಾಂತಿ ತೋಟದ ನಮ್ಮ ಕುವೆಂಪು ಹೇಳಿದ್ರಲ್ಲ ಹಾಗೆ ಎಲ್ಲ ಜನಾಂಗ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ನಾವೇನೀಗ ಹಾಸನದಲ್ಲಿ ಮಾಡಬೇಕು ಅಂತಿದ್ದೀವಿ, ಹಾಸನದಲ್ಲಿ ಅವ್ರು ಮಾಡಿ ಅಂತ ಅವ್ರು ಎಂದೂ ಹೇಳಿಲ್ಲ,
ಹ್ಮ್ ಹ್ಮ್ ಹ್ಮ್
ಅವ್ರ ಅಪೇಕ್ಷೆನೂ ಪಟ್ಟಿಲ್ಲ, ಅವ್ರು ಹೇಳಿಲ್ಲ.
ಹಾ ಹಾ
ಆದರೆ ಅವರ ಕಾರ್ಯಕ್ರಮಗಳನ್ನು ಮನಸ್ಸಲ್ಲಿಟ್ಕೊಂಡು, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಮನಸ್ಸಲ್ಲಿಟ್ಕೊಂಡು ಇಡೀ ರಾಜ್ಯದ ಜನತೆ, ಬಡವರು, ಅಸಂಘಟಿತ ಸಮಾಜದವರು ಮತ್ತು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಎಲ್ಲರೂ ಕೂಡ ಅವರಿಗೆ ತಮ್ಮ ಗೌರವವನ್ನು ಸೂಚಿಸಬೇಕು ಮತ್ತು ಅವರಿಗೆ ಒಂದು ವಂದನೆಗಳನ್ನ ಹೇಳಬೇಕು ಅಂಥೇಳಿ ಅವರು ಒಂದು ಐದನೇ ತಾರೀಕು ನಾವು ಇದು ಮಾಡಿದ್ದೀವಿ. ಏನೋ ನಮ್ಮ ದಾವಣಗೆರೆಯಲ್ಲಿ ಕಳೆದ ಸಾರಿ ಮಾತಾಡಿದ್ವು, ಸಿದ್ದರಾಮಯ್ಯವರು ಮಾಡಿದ್ವು, ಅದೇ ರೀತಿ ಇಲ್ಲೂ ಕೂಡ ಇದೊಂದು ಅಭಿನಂದನಾ ಸಮಾರಂಭ ಅಷ್ಟೇ. ಅವರಿಗೆ ಅಭಿನಂದನಾ ಸಮಾರಂಭ ಸೇರ್ಕೊಂಡು ಮಾಡಬೇಕು ಅಂತ ಸಮಾನ ಮನಸ್ಕರು, ಸಮಾನ ಮನಸ್ಕನ ನಮ್ಮ ಸಮಾಜಗಳು, ಹಾಗೆ ಸಂಘ ಸಂಸ್ಥೆಗಳು, ಜೊತೆಗೆ ಪಕ್ಷದವ್ರು ಸಹಿತ ಸಂತೋಷ ಪಕ್ಷದವರು ಸೇರ್ಕೋತಾ ಇದ್ದಾರೆ. ಹೀಗೆ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ವರ್ಗದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಸೇರಿಕೊಂಡು ಅವರಿಗೆ ಒಂದು ಅಭಿನಂದನಾ ಸಮಾರಂಭ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದು ಎಲ್ಲ ಕಡೆ ಸ್ಪಂದನೆ ಚೆನ್ನಾಗಿದೆ. ಎಲ್ಲ ಜಿಲ್ಲೆಗಳಿಂದ ಕೂಡ ಬಹಳ ಜನ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಆದ್ದರಿಂದ ಅದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ ಅಂತ ಅನಿಸ್ಕೊಂಡಿದ್ದೀನಿ. ಬಹುಶಃ ದಾವಣಗೆರೆಗಿಂತೂ ಜಾಸ್ತಿನೇ ಆಗ್ಬೋದು ಅಂತ ಅನಿಸುತ್ತೆ ನನಗೆ ಇಲ್ಲಿ. ನೋಡೋಣ, ಕಾದು ನೋಡೋಣ. ಎಲ್ಲರ ಸಹಕಾರ, ನಿಮ್ಮೆಲ್ಲರ ನಿಮ್ಮ ಮೂಲಕ ಇಡೀ ರಾಜ್ಯದ ಜನತೆಯನ್ನು ಬೇಡ್ಕೋತೀನಿ, ದಯಮಾಡಿ ಅಂದಿನ ದಿವಸ ಎಲ್ಲರೂ ಕೂಡ ತಾವೇ ಸ್ವಯಂ ಸ್ವಯಂ ಪ್ರೇರಿತರಾಗಿ ಹಾಸನಕ್ಕೆ ಬಂದು ಸನ್ಮಾನ್ಯ ಸಿದ್ದರಾಮಯ್ಯವ್ರ ಬಗ್ಗೆ ಅವರು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳಿಗೆ, ಅವ್ರು ಕೊಟ್ಟಿದ್ದ ಕೊಡುಗೆಗಳಿಗೆ ಏನಾದರೂ ನೀವು ಗೌರವ ಸೂಚಿಸ್ಬೇಕು, ಅಭಿನಂದಿಸಬೇಕು ಅಂದರೆ ದಯಮಾಡಿ ಎಲ್ಲರೂ ಬಂದು ಆ ದಿನ ಭಾಗವಹಿಸಿ ಅವ್ರಿಗೆ ಅಭಿನಂದನಾ ಸಮಾರಂಭದಲ್ಲಿ ತಾವು ಸಹಭಾಗಿತ್ವ ವಹಿಸಿ ಅಂತೇಳಿ ಕೋರ್ಕೋತೀನಿ.
ಸರ್, ಪ್ರಮುಖವಾಗಿ ಸರ್, ದೇವೇಗೌಡರು ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಚನ್ನಪಟ್ಟಣದಲ್ಲಿ ಒಂದಷ್ಟು ಮಾತನಾಡ್ತಾರೆ, ಸಿದ್ದರಾಮಯ್ಯನ ಕುರಿತು ಒಂದಷ್ಟು ಮಾತನಾಡ್ತಾರೆ, ಸಿದ್ದರಾಮಯ್ಯನ ಗರ್ವ ಭಂಗ ಮಾಡಿ ಒಂದು ಪದವನ್ನು ಬಳಸ್ತಾರೆ. ಇಲ್ಲೊಂದ್ ಕಡೆ ಆ ಪದದ ಹಿನ್ನೆಲೆಯಲ್ಲೇ ಒಂದಷ್ಟು ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಏನಿದೆ, ಅಹಿಂದ ನಾಯಕ ಏನಿದ್ದಾರೆ, ಅವರ ಶಕ್ತಿಯನ್ನ ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಮಾವೇಶ ಆಗ್ತಿದೆ ಅನ್ನುವಂಥದ್ದು ಸರ್.
ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಅವರು, ಅವ್ರ ಬಗ್ಗೆ ಗೌರವ ಇದೆ. ಆದರೆ ಅವರು ಮಾತಾಡಬೇಕಾದ್ರೆ ಆ ಗೌರವ ಆ ಸ್ಥಾನಕ್ಕೆ ತಕ್ಕಾಗಿ ಮಾತಾಡೋದು ಒಳ್ಳೆಯದು. ಅವರು ಅಷ್ಟು ಆ ಕೀಳು ಮಟ್ಟದಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಆ ಥರ ಗೌರವಭಂಗ ಮಾಡ್ತೀನಿ ಅಂತ ಹೇಳಬಾರ್ದಾಗಿತ್ತು ಹೇಳಬಾರ್ದಾಗಿತ್ತು ಅದು ನನ್ನ ಅಭಿಪ್ರಾಯ. ಒಂದು ಆ ರೀತಿ ಹೇಳೋದ್ರಿಂದ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಅವರ ಬಗ್ಗೆ ಜನಗಳ ಅಭಿಪ್ರಾಯ ನಿಜವಾಗ್ಲೂ ಚೇಂಜ್ ಆಗುತ್ತೆ. ಅವ್ರು ಗೌರವಯುತವಾಗಿ ನೋಡ್ಕೊಂಡು ಗೌರವಯುತವಾಗಿ ಏನು ಬೇಕಾದ್ರೆ ಸವಾಲು ಹಾಕಲಿ. ಈ ಥರ ಮಾಡೋದ್ರಿಂದ ಏನಾಗ್ತದೆ, ಈಗ ಇದು ಯಾರಿಗೆ ಅವಹೇಳನ ಆಯಿತು?
ಅವರು ಗರ್ವಭಂಗ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ರು. ಗರ್ವಭಂಗ ಯಾರು ಯಾರು ಗರ್ವಭಂಗ ಆಯಿತು ಅದು ಈಗ ಹೋಯ್ತು, ಅವರೇ ಹೇಳ್ಕೋಬೇಕು, ತಿಳ್ಕೋಬೇಕು. ಆದ್ದರಿಂದ ಒಬ್ಬರಿಗೆ ಕೀಳಾಗಿ ಮಾತಾಡೋದು, ತೀಕ್ಷ್ಣವಾಗಿ ಮಾತಾಡೋದು, ಮನಸ್ಸು ನೋಯಿಸಿ ಮಾತಾಡೋದು ಒಳ್ಳೇದಲ್ಲ, ಒಳ್ಳೆತನನೂ ಅಲ್ಲ. ಅಷ್ಟು ದೊಡ್ಡ ವ್ಯಕ್ತಿ, ಭಾಳ ಹಿರಿಯರು, ಪ್ರಧಾನಮಂತ್ರಿಗಳು, ಆ ಕೆಳಮಟ್ಟದಲ್ಲಿ ಮಾತಾಡಿದ್ದು ನನಗೆ ನಿಜವಾಗ್ಲೂ ಕೂಡ ಶೋಚನೀಯ ಅನಿಸುತ್ತೆ. ಈಗ ಯಾರ ಮುಖಭಂಗ ಆಯಿತು, ಯಾರ ಗರ್ವಭಂಗ ಆಯಿತು ಅವರೇ ಹೇಳ್ಬೇಕಾಗ್ತದೆ. ಅದಕ್ಕೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ಬಿಡಿ.
ಸರ್, ಪ್ರಮುಖವಾಗಿ ಸರ್, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರ ಸರ್ಕಾರ ಅಂದ್ರೆ ಕಾಂಗ್ರೆಸ್ ನಿಂತ ಸಿದ್ದರಾಮಯ್ಯವರ ಮುಖ್ಯಮಂತ್ರಿಗಳಾದ್ಮೇಲೆ ಅಧಿಕಾರಕ್ಕೆ ಬಂದ ನಂತರ ಒಂದಷ್ಟು ಎರಡು ಮೂರು ಹಗರಣಗಳ ಆರೋಪಗಳಾದವು. ಮೂಡ ಇರ್ಬೋದು, ವಾಲ್ಮೀಕಿ ಇರ್ಬೋದು, ಮತ್ತೆ ಈ ಇತ್ತೀಚಿನ ದಿನಗಳಲ್ಲಿ ಅಬಕಾರಿ ಇಲಾಖೆ ಒಂದು ವಿಚಾರ ಬಂತು ಹೊರಗಡೆಗೆ. ಇಲ್ಲ ಒಂದ್ ಕಡೆ ಮೂಡ ವಿಚಾರವನ್ನ ಹೆಚ್ಚಾಗಿ ಮುನ್ನೆಲೆಗೆ ತಂದ್ರು ಬಿಜೆಪಿ ಮತ್ತು ಜೆ ಡಿ ಎಸ್ನವರು. ಇಲ್ಲ ಒಂದ್ ಕಡೆ ಅವ್ರ ಮೇಲೆ ಸಾಕಷ್ಟು ಆರೋಪಗಳನ್ನ ಪದೇ ಪದೇ ಮಾಡ್ತಿದ್ರು, ಮಾನಸಿಕ ಕುಂದಿಸುವ ಕೆಲಸವನ್ನು ಮಾಡ್ತಿದ್ರು. ಆ ನಿಟ್ಟಿನಲ್ಲಿ ಹಾಸನದಲ್ಲೇ ಅವರ ವಿರುದ್ಧವಾಗಿ ಅಂದ್ರೆ ಅವರಿಗೆ ಒಂದಷ್ಟು ಬುದ್ಧಿ ಕಲಿಸುವ ನಿಟ್ಟಿನಲ್ಲಿ, ಯಾಕಂದ್ರೆ ಬೈ ಎಲೆಕ್ಷನ್ ಈಗಾಗಲೇ ಜನರು ಮೂರು ಮೂರಕ್ಕೆ ಮೂರನ್ನ ಕಾಂಗ್ರೆಸ್ ಅನ್ನ ಗೆಲ್ಲಿಸಿದ್ದಾರೆ. ಇಲ್ಲ ಒಂದ್ ಕಡೆ ಅದರ ಜೊತೆಗೆ ಇನ್ನೊಂದು ಸಮಾವೇಶವನ್ನು ಮೂಲಕ ಟಕ್ಕರ್ ಕೊಡುವ ಪ್ರಯತ್ನಗಳನ್ನ ಕಾಂಗ್ರೆಸ್ ಮತ್ತೆ ಅವರ ಸಮುದಾಯದ ಅಂದ್ರೆ ಅಹಿಂದ ವರ್ಗ ನಿಂತಿದೆಯಾ ಸಿದ್ದರಾಮಯ್ಯನವ್ರಿಗೆ ಅನ್ನುವಂಥದ್ದು?
ಅಹಿಂದವ್ರಿಗೆ ಖಂಡಿತವಾಗಿಯೂ ಸಿದ್ದರಾಮಯ್ಯ ಪರ ಇದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗ ಇವರು ಮೂಡಾದ ಬಗ್ಗೆ ಹೇಳ್ತಾ ಇರೋದು ಆಧಾರರಹಿತ ಆರೋಪ, ಅದು ಯಾವುದೇ ಆಧಾರ ಇಲ್ಲ. ಅಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಪಾತ್ರ ಆ ಒಂದು ಐವತ್ತು ಐವತ್ತು ಅನುಪಾತದಲ್ಲಿ ಕೊಟ್ಟಿರ್ತಕ್ಕಂಥ ಸೈಟ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇವರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಕ್ಕೆ ಇವರು ಮುಖ್ಯಮಂತ್ರಿಗಳಾಗಿದ್ದಾಗ ಆಗಿಲ್ಲ. ಇವರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಒತ್ತಡ ಹಾಕಿಲ್ಲ, ಒಂದು ಕಾಗದ ಬರೆದಿಲ್ಲ, ಒಂದು ಫೋನ್ ಮಾಡಿಲ್ಲ. ಇವರು ಅಧಿಕಾರದಲ್ಲಿ ಇದ್ದಾಗ ಆಗಿಲ್ಲ ಅದು. ಇದಾಗಿರೋದೆಲ್ಲ ಬಿ ಜೆ ಪಿ ಸರ್ಕಾರ ಇದ್ದಾಗ, ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ ಮಾಡಿರೋದು ಯಾರು? ಬಿ ಜೆ ಪಿಯವ್ರು ಮಾಡಿರೋದು. ದೂಷಣೆ ಮಾಡ್ತಿರ್ತಕ್ಕಂಥದ್ದು ಯಾರು? ನಮ್ಗೆ ಮಾಡ್ತಾ ಇದ್ದಾರೆ. ಇವ್ರು ಮಾಡಿರ್ತಕ್ಕಂಥ ತಪ್ಪಿಗೆ, ಇವರು ಅಧಿಕಾರ ಇದ್ದಲ್ಲಿ ಮಾಡಿರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದು ದೂಷಣೆ ಮಾಡ್ತಕ್ಕಂಥದ್ದು ಇದು ಯಾವ ಧರ್ಮ ಇದು? ಸೊ ಏನೂ ಸಿದ್ದರಾಮಯ್ಯನವರ ಒಂದು ತೆರೆದ ಪುಸ್ತಕ ಅವರು. ಭ್ರಷ್ಟಾಚಾರದ ಬಗ್ಗೆ ಇಲ್ಲ, ಯಾವುದೇ ಅವ್ರ ಬಗ್ಗೆ ಒಂದು ಆರೋಪ ಇಲ್ಲ, ಯಾವುದೇ ಒಂದು ದೂರು ಇಲ್ಲ, ಯಾವುದೇ ಒಂದು ಅವ್ರ ಬಗ್ಗೆ ಮೇಲೆ ಮೇಲೆ ಹೇಳ್ತಕ್ಕಂಥದ್ದು ಯಾವುದೋ ಒಂದು ಅಪವಾದಗಳಿಲ್ಲ. ಆದ್ದರಿಂದ ಏನು ಇಲ್ಲದೆ ಇರೋದಂಥ ಹುಡುಕಿ ಏನೋ ಇದೆ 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 ಅಂತ ಹೇಳಿ ಹತ್ತು ಸಾರಿ ನೂರು ಸಾರಿ ಸುಳ್ಳು ಹೇಳಿ ಏನೋ ಒಂದು ಇದು ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ಎಲ್ಲ ಕೊನೆಗೆ ಅವರು ಏನೇ ಬಗದ್ರು ಅಗದ್ರು ಅಲ್ಲಿ ಏನೂ ಸಿಗೋದಿಲ್ಲ, ಕೊನೆಗೆ ಝೀರೋ ಇರ್ತದೆ. ಆದ್ದರಿಂದ ಇವರೆಲ್ಲ ಏನು ಮಾಡಬೇಕು ಅಂತ ಹೊರಟಿದ್ದಾರೋ ಅವರ ಒಂದು ಹೆಸರಿಗೆ ಕಳಂಕ ತರಬೇಕು ಅಂತ ಅದೆಲ್ಲ ಮತ್ತೆ ಇನ್ನು ಹೇಳಿದ್ರಲ್ಲ, ಯಾರ್ಯಾರು ಏನೇನು ಹೇಳಿದ್ರಲ್ಲ ಅದು ಅವ್ರಿಗೆ ತಿಳ್ಕೊತದೆ, ಅವ್ರಿಗೆ ಬರುತ್ತೆ. ಸಿದ್ದರಾಮಯ್ಯನವ್ರು ಯಾರು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತೀನಿ.
ಪ್ರಮುಖವಾಗಿ ಸರ್, ಮೈಸೂರು ಜಿಲ್ಲೆಯಿಂದ ಎಷ್ಟು ಮಟ್ಟಕ್ಕೆ ಹಾಸನಕ್ಕೆ ಐದನೇ ತಾರೀಕು ಜನ ಹೋಗ್ಬೋದು ಅಂತ ನಿರೀಕ್ಷೆ ಇದೆ ಸರ್ ನಿಮಗೆ?
ಮೈಸೂರು ಜಿಲ್ಲೆಯಿಂದ ಮ್ಯಾಕ್ಸಿಮಮ್ ನಾನು ಇಷ್ಟು ಅಂತ ಹೇಳಲಾರೆ ಇದನ್ನು, ಯಾಕೆ ಅಂತಂದರೆ ನಾವು ಹತ್ತರಿಂದ ಹದಿನೈದು ಲಕ್ಷ ಜನ ಸೇರಬೇಕು ಅನ್ನೋ ಒಂದು ಇದೆ ಅದರಲ್ಲಿ. ಆದ್ದರಿಂದ ಮೈಸೂರು ಮೈಸೂರದೇ ಜಾಸ್ತಿ ಹೋಗ್ತಿರೋದು. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಇವುಗಳೆಲ್ಲ ಭಾಳಷ್ಟು ಜನ ಹೋಗೋದ್ರಿಂದ ನಾವು ಇಷ್ಟೇ ಅಂತ ನಿರ್ದಿಷ್ಟ ಹೇಳೋಕ್ಕಾಗಲ್ಲ. ಬಟ್ ಒಟ್ಟಾರೆ ಸೇರಿ ಹತ್ತು ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಜನ ಸೇರ್ತಾರೆ ಅಂತ ನಾನು ಹೇಳಬಲ್ಲೆ ಹಾಸನದಲ್ಲಿ.
ಅದು ಹಾಸನದಲ್ಲೇ ಸರ್. ಹಂಗಾರೆ ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. ಯಾಕಂದ್ರೆ ದಾವಣಗೆರೆಗಿಂತ ಒಂದು ಕೈ ಒಂದು ಒಂದು ಸ್ವಲ್ಪ ಅದರಿಂದ ಅದಕ್ಕಿಂತ ಒಂದು ಸ್ವಲ್ಪ ಹಾಸನ ಅಂದ್ರೆ ಐದು ಜಿಲ್ಲೆಗಳು ಸೇರಿದ ಒಂದು ದೊಡ್ಡ ಮಟ್ಟ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ಬಿಡುತ್ತೆ ಹಂಗಾರೆ.
ಖಂಡಿತ ಖಂಡಿತ ಆಗುತ್ತೆ ಅನ್ನೋ ನಮಗೆ ನಂಬಿಕೆ ಇದೆ.
ಕೊನೆಯದಾಗಿ ಸರ್, ಏನಾದ್ರು ಹೇಳ್ತೀರಾ ಜನಗಳಿಗೆ? ಯಾಕಂದ್ರೆ ಐದನೇ ಐದನೇ ದಿನ ಕಾರ್ಯಕ್ರಮ ಇದೆ, ಐದನೇ ತಾರೀಕು.
ಇಡೀ ಕರ್ನಾಟಕದ ಜನತೆಗೆ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಐದನೇ ತಾರೀಕು ಡಿಸೆಂಬರ್ ನಡೀತಾ ಇರತಕ್ಕಂತಹ ಈ ಸ್ವಾಭಿಮಾನ ಸಮಾರಂಭಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಬಡವರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಅದು ಅನ್ನದಾನ ಇರ್ಬೋದು, ಮತ್ತು ಕೃಷಿ ಸಾರಿ ಕ್ಷೀರದಾನ ಇರ್ಬೋದು, ಮತ್ತು ಶೂಭಾಗ್ಯ ಇರ್ಬೋದು, ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಮತ್ತು ಗೃಹಲಕ್ಷ್ಮಿ, ಮತ್ತು ಈಗ ಶಕ್ತಿ, ಮತ್ತು ಗೃಹಜ್ಯೋತಿ, ಇವೆಲ್ಲವನ್ನು ಅಲ್ಲೇ ಅದು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ಕೊಟ್ಟಿರ್ತಕ್ಕಂಥ ಅನೇಕ ಭಾಗ್ಯಗಳು ಮತ್ತು ಈಗ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು, ಇವೆಲ್ಲವನ್ನು ಮನಸ್ಸಲ್ಲಿಟ್ಕೊಂಡು, ಯಾಕೆಂದರೆ ನಮ್ಮ ಸ್ತ್ರೀ ಶಕ್ತಿ ಭಾಳ ಮುಖ್ಯ. ಇಡೀ ರಾಷ್ಟ್ರದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಯಾವ ದೇಶದಲ್ಲೂ ಯಾವ ರಾಜ್ಯದಲ್ಲೂ ಸ್ತ್ರೀಗಳ ಸ್ತ್ರೀಯರಿಗೆ ಅವರು ಇಡೀ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಯೋಜನೆ ಯಾರೂ ಕೊಟ್ಟಿಲ್ಲ, ಅಂಥದ್ದನ್ನು ಕೊಟ್ಟಿದ್ದಾರೆ. ಮತ್ತು ಯಾಕೆಂದರೆ ಸ್ತ್ರೀ ಸಂಘಟನೆ ಶಕ್ತಿ ಇರಲಿ ಅಂತೇಳಿ. ಆದ್ದರಿಂದ ಎಲ್ಲ ಸಹೋದರ ಸಹೋದರಿಯರಿಗೆ, ಮಾತೆಯರಿಗೆ, ಮಕ್ಕಳಿಗೆ ನಾನು ಕೇಳೋದು, ಹೆಣ್ಮಕ್ಳಿಗೆ, ನೀವೆಲ್ಲರೂ ಕೂಡ ಇವತ್ತಿನ ದಿವಸ ಹೆಣ್ಮಕ್ಳಿಗೆ ಇಷ್ಟೊಂದು ಶಕ್ತಿ ಅವ್ರು ಕೊಟ್ಟಿರ್ಬೇಕಾದ್ರೆ ನೀವು ಮತ್ತು ನಿಮ್ಮ ಮನೇಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಂದೆ ತಾಯಿಗಳು ಎಲ್ಲರೂ ಸೇರಿ ಇದರಲ್ಲಿ ಭಾಗವಹಿಸೋದ್ರಿಂದ ನಾವು ಸನ್ಮಾನ್ಯ ಸಿದ್ದರಾ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದಿಸ್ದಂಗೆ ಆಯ್ತದೆ, ಗೌರವಿಸ್ದಂಗೆ ಆಯ್ತದೆ, ಗೌರವ ಕೊಟ್ಟಂಗೆ ಆಗ್ತದೆ. ಹಾಗೆ ಆದ್ದರಿಂದ ನಾವಿನ್ನೇನು ಮಾಡಲಿಕ್ಕಾಗಲ್ಲ, ಅವರೆಲ್ಲ ಕೊಟ್ಟಿದ್ದಾರೆ ನಮಗೆ, ನಾವು ಕೊಡೋದೇನಿಲ್ಲ. ನೀವೆಲ್ಲ ಹಾಸನದಲ್ಲಿ ಬಂದು ಭಾಗವಹಿಸಿ ಈ ಸಭೆಯಲ್ಲಿ ನೀವು ಹಾಜರಾದರೆ ಅವ್ರಿಗೆ ನಾವು ದೊಡ್ಡ ಸ ಗೌರವ ತೋರಿಸ್ದಂಗೆ. ದಯವಿಟ್ಟು ಎಲ್ಲರೂ ಬಂದು ಹಾಜರಾಗಿ ಅಂತ ಕೇಳ್ಕೊತೀನಿ.
Okay sir, thank you sir. ಇದಿಷ್ಟು ಎಮ್ ಎಲ್ ಸಿ ಡಾಕ್ಟರ್ ತಿಮ್ಮಯ್ಯವರ ಮಾತಾಗಿರುವಂಥದ್ದು. ಈಗಾಗಲೇ ನೋಡ್ತಾ ಇದ್ದೀವಿ, ದೊಡ್ಡ ಮಟ್ಟದ ಕಾರ್ಯಕ್ರಮಗಳಾಗ್ತಿವೆ. ಎಲ್ಲ ಪ್ರತಿಯೊಂದು ತಾಲೂಕಿನಲ್ಲೂ ಸಹ ಕಾರ್ಯಕ್ರಮಗಳನ್ನು ಮಾಡಲಾಗ್ತಿದೆ. ಆ ನಿಟ್ಟಿನಲ್ಲೂ ಸಹ ನಾವು ಸಹ ಕೇಳ್ಕೊಳ್ತಿದ್ದೀವಿ ರಾಜ್ಯದ ಜನತೆಯಲ್ಲಿ, ಡಿಸೆಂಬರ್ ಐದು ನಡೆಯುವಂತಹ ಕಾರ್ಯಕ್ರಮದಲ್ಲಿ ಹಾಸನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿದ್ದರಾಮಯ್ಯನವರ ಕೈಯನ್ನು ಬಲಪಡಿಸಿ ಅಂತ ಕೇಳ್ಕೊಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, ನಾನು ಮೈಸೂರು.